ಈ ಸಾರಿಯ ವ್ಯಾಪ್ತಿ ಪ್ರದೇಶದಿಂದ ಹೊರಗೆ ಹೋಗಿರುವಂಥ ಕಲಾವಿದ ಬಟ್ ನಿರ್ದೇಶಕ, ತಂತ್ರಜ್ಞ, ಅವರ ಹೆಸರು ವೈ ನಂಜುಂಡಪ್ಪ.
ಮಳ್ಳಿ ಮಳ್ಳಿ ಮಿಂಚುಳ್ಳಿ, ಜಾಣ ಜಾಣ ಕಾಜಾಣ.
ಈ ನಂಜುಂಡಪ್ಪ ತುಂಬ ದೊಡ್ಡ ಖ್ಯಾತಿಗೆ ಬಂದಿದ್ದು ಗೆಜ್ಜೆನಾದ ಸಿನಿಮಾದ ಮೂಲಕ. ಈ ಸಿನಿಮಾದ ಡೈರೆಕ್ಟರ್ ವೈ ನಂಜುಂಡಪ್ಪ, ಬಟ್ ಜಂಟಿ ನಿರ್ದೇಶನ ಅಂದರೆ ವಿಜಯ್ ಕುಮಾರ್ ಅಂತ ಒಬ್ಬರು ಇನ್ನೊಬ್ಬರು ಇದ್ದಾರೆ. ಅವರು ಮತ್ತೆ ನಂಜುಂಡಪ್ಪ ಸೇರಿಕೊಂಡು ಡೈರೆಕ್ಟ್ ಮಾಡಿದಂಥ ಸಿನಿಮಾ ಗೆಜ್ಜೆನಾದ ಅಂತ ತುಂಬ ಚೆನ್ನಾಗಿ ಓಡ್ತು. ತುಂಬ ಒಳ್ಳೆ ಸದಭಿರುಚಿಯ ಚಿತ್ರ.
ಕನಸಿನ ತುಂಬ ಕತೆ ಬರೆದ, ನೆನಪಿನ ತುಂಬ ಸಿಹಿ ಸುರಿದ.
ಬ್ರಹ್ಮಚಾರಿಯಾಗೇ ಇದ್ದರು. ಒಂದು ದಿವಸ ಇದ್ದಕ್ಕಿದ್ದಾಗೆ ಅವರಿಗೆ ಒಂದು ಕಾಯಿಲೆ ಬಂದ್ಬಿಡ್ತು.
ವಿರಹ ಗೀತೆಯ ದಿನವೂ ಹಾಡುವೆ ಏಕೆ ಕೋಗಿಲೆ.
ಅಯ್ಯೋ, ಅವರ ಕಂಡೀಷನ್ ತುಂಬ ಕೆಟ್ಟೋಗಿತ್ತು. ಇಲ್ಲಿ ಕುಯ್ದಿದ್ರು, ಒಂದು ಬ್ಯಾಂಡೇಜ್ ಹಾಕಿದ್ರು ಕುತ್ತಿಗೆಯಲ್ಲಿ. ಮಾತಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಆದರೂ ಕೈ ಸನ್ನೆ ಬಾಯಿ ಸನ್ನೆ ಏನೇನೋ ಮಾಡ್ತಾ ನನಗೆ ಅವರ ಪರಿಸ್ಥಿತಿಯನ್ನು ಹೇಳಲಿಕ್ಕೆ ಹೊರಟರು. ನಮಸ್ಕಾರ, Ganesh Kasaragod, Beyond Limits. ಇದು ನನ್ನ ಅಂಕಣ, ವ್ಯಾಪ್ತಿ ಪ್ರದೇಶದಿಂದ ಹೊರಗೆ. ಈ ಸಾರಿಯ ವ್ಯಾಪ್ತಿ ಪ್ರದೇಶದಿಂದ ಹೊರಗೆ ಹೋಗಿರುವಂಥ ಕಲಾವಿದ, ಕಲಾವಿದ ಅಲ್ಲ, ಕಲಾವಿದನೇ ಬಟ್ ನಿರ್ದೇಶಕ, ತಂತ್ರಜ್ಞ, ಅವರ ಹೆಸರು ವೈ ನಂಜುಂಡಪ್ಪ. ಈ ನಂಜುಂಡಪ್ಪ ತುಂಬ ದೊಡ್ಡ ಖ್ಯಾತಿಗೆ ಬಂದಿದ್ದು ಗೆಜ್ಜೆನಾದ ಸಿನಿಮಾದ ಮೂಲಕ. ಈ ಸಿನಿಮಾದ ಡೈರೆಕ್ಟ್ರು ವೈ ನಂಜುಂಡಪ್ಪ ಅವರು. ಬಟ್ ಜಂಟಿ ನಿರ್ದೇಶನ ಅಂದರೆ ವಿಜಯ್ ಕುಮಾರ್ ಅಂತ ಒಬ್ಬರು ಇನ್ನೊಬ್ಬರು ಇದ್ದಾರೆ. ಅವರು ಮತ್ತು ನಂಜುಂಡಪ್ಪ ಸೇರಿಕೊಂಡು ಡೈರೆಕ್ಟ್ ಮಾಡಿದಂಥ ಸಿನಿಮಾ ಗೆಜ್ಜೆನಾದ ಅಂತೇಳಿ ತುಂಬ ಚೆನ್ನಾಗಿ ಓಡ್ತು. ತುಂಬ ಒಳ್ಳೆ ಸದಭಿರುಚಿಯ ಚಿತ್ರ. ಆದರೆ ಈ ಸಿನಿಮಾದ ಮೂಲಕ ವಿಜಯ್ ಕುಮಾರ್ ಅವರು ದೊಡ್ಡ ಹೆಸರು ಮಾಡಿಬಿಟ್ರು. ಗೆಜ್ಜೆನಾದ ವಿಜಯ್ ಕುಮಾರ್ ಅಂತೇಳಿ ಅವರಿಗೆ ಹೆಸರಾಗ್ಬಿಡ್ತು. ಇವರು ಸ್ವಲ್ಪ ಹಿನ್ನೆಲೆಗೆ ಬಂದ್ಬಿಟ್ರು. ವೈ ನಂಜುಂಡಪ್ಪ ಅವರು ಡೈರೆಕ್ಟ್ ಮಾಡಿದಂಥ ನಾಗರಿಕ ಅಂತ ಹೇಳುವಂಥ ಒಂದು ಸಿನಿಮಾಕ್ಕೆ ಆ ಕಾಲದಲ್ಲಿ ಒಂದು ರಾಜ್ಯ ಪ್ರಶಸ್ತಿ ಬಂದಿತ್ತು. ಧಾರಾಳವಾಗಿ ಹೇಳ್ಬೋದು, ರಾಜ್ಯ ಪ್ರಶಸ್ತಿ ವಿಜೇತ ನಮ್ಮ ವೈ ನಂಜುಂಡಪ್ಪ ಅಂಥೇಳಿ. ಆಮೇಲೆ ಇನ್ನೊಂದು ಸಿನಿಮಾ ಮಾಡಿದರು. ಡೈರೆಕ್ಟರ್ ಆಗೋ ಮೊದಲು ರಾಜ್ ಕಿಶೋರ್ ಅವರ ಅಸಿಸ್ಟೆಂಟ್ ಆಗಿದ್ದರು. ತಾಯಿಯ ಆಸೆ ಅಂತೇಳಿ ಒಂದು ಸಿನಿಮಾ, ಅವತಾರ ಪುರುಷ ಅಂತ ಇನ್ನೊಂದು ಸಿನಿಮಾ. 1993ರಲ್ಲಿ ಗೆಜ್ಜೆನಾದ. ಆಮೇಲೆ ಸ್ವತಂತ್ರವಾಗಿ ನಿರ್ದೇಶಿಸಿದ ಪ್ರಥಮ ಚಿತ್ರ ಕಳ್ಳ ಬಂದ ಕಳ್ಳ ಅಂತೇಳಿ. ಇದು ಮಾತ್ರ ಅಲ್ಲದೆ ಈ ಕಿರುತೆರೆಯಲ್ಲೂ ಅವರು ತುಂಬ ಕೆಲಸ ಮಾಡಿದ್ದಾರೆ. ಅವರು ತುಂಬ ಧಾರಾವಾಹಿಗಳಿಗೆ ಸಂಭಾಷಣೆ ಬರೆದಿದ್ದಾರೆ. ಕೂತ್ಕೊಂಡ್ರೆ ಸಾಕು, ತಪಸ್ಸು ಆ ಥರದ್ದು. ಸಂಭಾಷಣೆ ಬರೀತಾರೆ, ಸ್ಕ್ರಿಪ್ಟ್ ಬರೀತಾರೆ, ಎಲ್ಲವನ್ನು ಬರೆದು ಅದಕ್ಕೊಂದು ರೂಪ ಕೊಡುವಂಥ ಕೆಲಸ ವೈ ನಂಜುಂಡಪ್ಪ ಅವ್ರದ್ದು. ಸಿನಿಮಾ, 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 ಬದುಕೇ ಸಿನಿಮಾ. ಸಿನಿಮಾವನ್ನು ನಂಬ್ಕೊಂಡಿರೋದ್ರಿಂದ ಅವರು ಮದುವೆ ಆಗಿರಲಿಲ್ಲ, ಮದುವೆ ಮಾಡಿಕೊಳ್ಳಿಲ್ಲ. ಒಂದು ರೀತಿಯಲ್ಲಿ ಸಿನಿಮಾನೇ ಮದುವೆ ಮಾಡ್ಕೊಂಡಾಗೆ ಬ್ರಹ್ಮಚಾರಿಯಾಗೇ ಇದ್ದರು. ಒಂದು ದಿವಸ ಇದ್ದಕ್ಕಿದ್ದಾಗೆ ಅವರಿಗೆ ಒಂದು ಕಾಯಿಲೆ ಬಂದ್ಬಿಡ್ತು. ಆ ಕಾಯಿಲೆ ಕಿಡ್ನಿ ಫೇಲಿಯರ್. ಒಂದು ಕಿಡ್ನಿ ಫೇಲಿಯರ್ ಆದರೆ ಹೇಗೋ ಇನ್ನೊಂದು ಕಿಡ್ನಿಯಲ್ಲಿ ಜೀವನ ಮಾಡ್ಬೋದಿತ್ತು. ಆದರೆ ಎರಡು ಕಿಡ್ನಿಯಲ್ಲಿ ಫೇಲಿಯರ್ ಆಯಿತು. ಫೇಲಿಯರ್ ಆಯಿತು, BP ಬಂತು, ಶುಗರ್ ಬಂತು, ಎಟ್ ಎ ಟೈಮ್ ಎಲ್ಲ ಅಟ್ಯಾಕ್ ಆಯಿತು. ಅಂಥ ಒಂದು ಸಂದರ್ಭದಲ್ಲಿ ರಾಜಾಜಿನಗರದ ಒಂದು ಸಣ್ಣ ಗುಡಿಸಲಿನಂಥ ರೂಮು, ಒಂದು ಮನೆ, ಆ ಮನೆಗೆ ನಾನು ಹೋಗಿದ್ದೆ. ಅಲ್ಲಿ ಹೋಗಿ ಅವ್ರ ಹತ್ರ ಮಾತಾಡಿಸಿದ್ದೆ. ಮಾತಾಡಿಸ್ಬಿಟ್ಟು ನನ್ನ ಕೈಲಾದ ಸೇವೆ, ಸೇವೆ ಅಂತ ಹೇಳೋದು ಬೇಡ, ಅದು ಸ್ವಲ್ಪ ದೊಡ್ಡ ಪದ ಆಗಿರ್ತದೆ. ನನ್ನಿಂದ ಏನಾಗುತ್ತಾ ಅದನ್ನು ಅವರಿಗೆ ತಲುಪಿಸಿದ್ದೆ ಮತ್ತು ಬೇರೆಯವರಿಂದ ಕೂಡ ಸ್ವಲ್ಪ ಹಣನ ಅವರಿಗೆ ತಲುಪುವಂತೆ ಮಾಡಿದ್ದೆ. ಅದು ಅವರಿಗೆ ಉಪಯೋಗಕ್ಕೆ ಬಂತು. ಯಾರೋ ಪಕ್ಕದ ಮನೆ ಒಬ್ಬ ಹುಡುಗ ಬಂದು ಅವರ ಆರೋಗ್ಯವನ್ನು ನೋಡ್ಕೊಳ್ತಾ ಇದ್ದ. ಇದಾಗಿ ಸ್ವಲ್ಪ ದಿವಸ ಆಗಬೇಕಿದ್ರೆ ಇನ್ನೊಂದು ರೂಮು ಬದಲಾಯಿಸ್ಬಿಟ್ರು. ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋಗಿದ್ರೆ ಅಯ್ಯೋ, ಅವರ ಕಂಡೀಷನ್ ತುಂಬ ಕೆಟ್ಟೋಗಿತ್ತು. ಇಲ್ಲಿ ಕೊಯ್ದಿದ್ರು, ಒಂದು ಬ್ಯಾಂಡೇಜ್ ಹಾಕಿದ್ರು ಕುತ್ತಿಗೆಯಲ್ಲಿ, ಮಾತಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಆದರೂ ಕೈ ಸನ್ನೆ ಬಾಯಿ ಸನ್ನೆ ಏನೇನೋ ಮಾಡ್ತಾ ನನಗೆ ಅವರ ಪರಿಸ್ಥಿತಿಯನ್ನು ಹೇಳಲಿಕ್ಕೆ ಹೊರಟರು. ಇನ್ನು ಬದುಕೋದಿಲ್ಲ ನಾನು, ನನ್ನ ಕತೆ ಮುಗೀತು, ನಾನು ಸಿನಿಮಾವನ್ನು ನಂಬ್ಕೊಂಡು ಬಂದೆ, ಸಿನಿಮಾ ನನ್ನ ಕೈ ಹಿಡೀಲಿಲ್ಲ. ಒಂದು ರಾಜ್ಯ ಪ್ರಶಸ್ತಿ ಬಂತು ನಿಜ, ಸಹ ನಿರ್ದೇಶಕನಾಗಿ ಕೆಲಸ ಮಾಡಿದೆ, ಒಂದು ಇಂಡಿಪೆಂಡೆಂಟಾಗಿ ನಿರ್ದೇಶನ ಮಾಡಿದೆ. ಆದರೆ ಸಿನಿಮಾ ನನ್ನ ಕೈ ಹಿಡೀಲಿಲ್ಲ, ದುಡ್ಡು ಬರಲಿಲ್ಲ. ದುಡ್ಡಿನ ಬಗ್ಗೆ ನಾನು ಹೆಚ್ಚೇನು ಯೋಚನೆ ಮಾಡ್ತಾ ಇರಲಿಲ್ಲ. ಆದರೆ ನನ್ನ ಇರುವಿಕೆ ಚಿತ್ರರಂಗದಲ್ಲಿ ನಾನೇನು ಅಂತ ತೋರಿಸ್ಕೊಳ್ಬೇಕಾಗಿತ್ತು, ಅದು ಆಗಿಲ್ಲ, ಆಗೋದೂ ಇಲ್ಲ ಅಂತ ಹೇಳಿದರು. ನನಗೆ ತುಂಬ ಬೇಜಾರಾಯಿತು. ಇನ್ನು ಮತ್ತೆ ಇನ್ನೊಬ್ಬರ ಹತ್ರ ಹೇಳ್ಕೊಂಡ್ಬಿಟ್ಟು ಒಬ್ಬ ಪ್ರೊಡ್ಯೂಸರಿಗೆ ಫೋನ್ ಮಾಡಿ, ಸರ್ ಪರಿಸ್ಥಿತಿ ಹೀಗೀಗಿದೆ, ಏನಾದರೂ ಸಹಾಯ ಮಾಡಲಿಕ್ಕೆ ಆಗುತ್ತಾ ಅಂತೇಳಿ ಅವರಿಗೆ ಒಂದಷ್ಟು ಅಮೌಂಟು ನಾನು ಕೊಡಿಸಿದ್ದೆ. ಅದೇ ಲಾಸ್ಟ್. ಒಂದು ದಿವಸ ನನಗೊಂದು ಕಾಲ್ ಬಂತು. ಅದು ಮಲ್ಲೇಶ್ವರದ ರೈಲ್ವೆ ಸ್ಟೇಷನ್ ಎದುರಿನ ಒಂದು ಹಾಸ್ಪಿಟ್ಲಿಂದ ಒಬ್ಬ ಹುಡುಗ ಫೋನ್ ಮಾಡಿದ್ದಾನೆ. ಯಾವ ಹುಡುಗ ಅಂದರೆ ಅಲ್ಲಿ ಅವರ ಆರೈಕೆ ನೋಡ್ಕೊಳ್ತಾ ಇದ್ದಾರೆ ರೂಮಲ್ಲಿ. ಆ ಹುಡುಗ ನನಗೆ ಫೋನ್ ಮಾಡಿದ್ದಾನೆ, ಸರ್ ನಂಜುಂಡಪ್ಪನವ್ರು ಹೋಗ್ಬಿಟ್ರು, ಶವ ಬಿಟ್ಟು ಕೊಡ್ತಾ ಇಲ್ಲ ಹಾಸ್ಪಿಟಲ್ನವರು, 25,000 ಏನೋ ಬಿಲ್ ಆಗಿದೆ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಅವರ ಜೇಬಿನಲ್ಲಿ ನಿಮ್ಮ ಫೋನ್ ನಂಬರ್ ಸಿಕ್ತು, ಹಾಗೆ ಫೋನ್ ಮಾಡಿದ್ದೀನಿ ಅಂತ ಹೇಳಿದರು. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಇದು ದುಡ್ಡಿನ ವಿಚಾರ, ತೀರ್ಕೊಂಡಿದ್ದು ಬೇಜಾರು ಇದ್ದೇ ಇದೆ, ಬಟ್ ಅವರು ಅನುಭವಿಸೋ ನೋವಿಗಿಂತ ತೀರ್ಕೊಳ್ಳೋದೇ ಒಳ್ಳೆಯದು ಅಂತ ಒಂದು ತೀರ್ಮಾನಕ್ಕೆ ಬಂದಾಗಿತ್ತು. ಏನು ಮಾಡ್ದಂತ ಯೋಚನೆ ಮಾಡ್ತಾ ಕೂತ್ಕೊಂಡಾಗ ನನ್ನ ಪಕ್ಕ ನೆನಪಾದವರು ಕೆ.ವಿ. ನಾಗೇಶ್ ಕುಮಾರ್ ಅಂತ ತುಂಬ ದೊಡ್ಡ ಡಿಸ್ಟ್ರಿಬ್ಯೂಟರ್. ಕನ್ನಡ ಚಿತ್ರರಂಗದಲ್ಲಿ ಪರಮಾತಿ ಪರಮ ಜುಗ್ಗ ಅಂತೇಳಿ ಹೆಸರಾದವರು. ಯಾರಿಗೂ ಒಂದು ಪೈಸೆ ಕೊಡ್ತಾರಿಲ್ಲ, ಲೆಕ್ಕಾಚಾರ, ಬದುಕೇ ಲೆಕ್ಕಾಚಾರ, ಲೆಕ್ಕಾಚಾರದಿಂದಲೇ ಅವರು ಬದುಕನ್ನು ಕಟ್ಟಿಕೊಂಡವರು. ಅವರು ಒಂದು ದಿವಸ ನನಗೆ ಸಿಕ್ಕಿ ಹೇಳಿದರು, ಸರ್ ನೀವು ಚದುರು ಚಿತ್ರಗಳು ಬರ್ತಾ ಇರುವಾಗ ಅವರು ಇವರಿಂದ ದುಡ್ಡು ಕಲೆಕ್ಟ್ ಮಾಡಿ ನೊಂದ ತಾರೆಯರಿಗೆ ಕೊಡ್ತಿದ್ದಾರಲ್ಲ, ಅಂಥ ಒಂದು ಅವಕಾಶ ನನಗೆ ಸಿಕ್ಕಿದರೆ ದಯವಿಟ್ಟು ಫೋನ್ ಮಾಡಿ, ನಾನು ಇದ್ದೇನೆ, ನಿಮ್ಮ ಸೇವೆಗೆ ನಾನು ರೆಡಿ ಇದ್ದೀನಿ ಅಂತ ಹೇಳಿದ ನೆನಪಾಯಿತು. ತಕ್ಷಣ ಕಾಲ್ ಮಾಡಿದೆ. ಕಾಲ್ ಮಾಡಿದ ಕೂಡಲೇ ರಿಸೀವ್ ಮಾಡಿ, ಸರ್ ನೀವು ಅವತ್ತು ಹೇಳಿದ ಮಾತು ನಿಮ್ಗೆ ನೆನಪಿದೆಯಾ? ನನಗೆ ನೆನಪಿದೆ. ಒಬ್ಬರು ಸಾಧ್ಯವಾದರೆ ನೀವು ಸಹಾಯ ಮಾಡುವ ಒಂದು ಅವಕಾಶ ನಿಮಗೆ ಸಿಕ್ಕಿದೆ. ಏನು ಸರ್ ಹೇಳಿ? ಇಂತಿಂಥ ಆಸ್ಪತ್ರೆಯಲ್ಲಿ ವೈ ನಂಜುಂಡಪ್ಪ ಅಂತ ಗೆಜ್ಜೆನಾದ ಡೈರೆಕ್ಟ್ ಮಾಡಿದ ವೈ ನಂಜುಂಡಪ್ಪ ಅಂತೇಳಿ ಅವರು ತೀರ್ಕೊಂಡ್ಬಿಟ್ಟಿದ್ದಾರೆ. ಅವರು ಶವ ಬಿಟ್ಟು ಕೊಡ್ತಾ ಇಲ್ಲ ಆಸ್ಪತ್ರೆಯಿಂದ, ಒಂದು 25,000 ರೂಪಾಯಿ ಏನೋ ಬಿಲ್ಲಾಗಿದೆ ಅಂತೆ, ನನ್ನ ಕೈಲಿ ಆಗಲ್ಲ, ನೀವೇನಾದರೂ ಮನಸ್ಸು ಮಾಡಿದರೆ ಅದು ಉಪಕಾರ ಆಗುತ್ತೆ ಅಂತ ಹೇಳಿದೆ. ಅವರು ಹಣ ನೀವೇನು ಯೋಚನೆ ಮಾಡಬೇಡಿ, ಕೆ.ವಿ. ನಾಗೇಶ್ ಕುಮಾರ್ ಯಾರು ಜುಗ್ಗ ಅಂತೇಳಿ ಜಿಪುಣ ಅಂತೇಳಿ ಕುಖ್ಯಾತಿ ಪಡೆದಿದ್ದರೋ, ಅಂದರೆ ನಮ್ಮ ಗಾಂಧಿನಗರದವರ ಭಾಷೆಯಲ್ಲಿ ಹಾಗೆ ಅಲ್ಲ ಅಂತ ನನಗೆ ಪ್ರೂವ್ ಆಗೋಯ್ತು. ಏನು ಯೋಚನೆ ಮಾಡಬೇಡಿ ಅಣ್ಣ, ನಾನಿದ್ದೀನಿ, ಸಂಜೆ ಫೋನ್ ಮಾಡ್ತೀನಿ ಅಂತೇಳಿ ಹೋದರು. ಅವರು ಹೋಗಿ ಮತ್ತೆ ಸಂಜೆ ನನಗೆ ಫೋನ್ ಮಾಡಿದರು. ಅವ್ರು ಹೇಳಿದಾಗ ಫೋನ್ ಮಾಡಿದರು, ಅಣ್ಣ ಅಲ್ಲಿ 25,000 ಬಿಲ್ಲಾಗಿತ್ತು, ಸೊ ನಾನು ಬಿಲ್ಲನ್ನು ಪೇ ಮಾಡಿದೆ. ಪೇ ಮಾಡಿಬಿಟ್ಟು ಅವರು ಹರಿಹರದಲ್ಲಿ ಅವರ ಮನೆ, ಸೊ ಆ ಹುಡುಗನ ಜೊತೆ ಒಂದು ಆಂಬುಲೆನ್ಸ್ ಬುಕ್ ಮಾಡಿ ಕಳಿಸ್ಬಿಟ್ಟಿದ್ದೇನೆ. ಸೊ ನೀವು ನನಗೆ ಇಂಥೊಂದು ಅವಕಾಶ ಮಾಡಿಕೊಟ್ಟಿದ್ದೀರಿ, ಒಬ್ಬ ಕಲಾವಿದನ ಸೇವೆಗೆ, ಒಬ್ಬ ನಿರ್ದೇಶಕನ ಸೇವೆಗಾಗಿ ನನ್ನನ್ನು ಈ ಮಟ್ಟಕ್ಕೆ ಹೆಲ್ಪ್ ಮಾಡಿದ್ದೀರಿ. ಸೊ ನಿಮಗೆ thanks ಹೇಳಬೇಕು, ಏನು ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ ಅಣ್ಣ. ಗ್ರೇಟ್, ತುಂಬ ತುಂಬ ಖುಷಿಯಾಯಿತು. ಸಂತೋಷವೋ ದುಃಖವೋ ಗೊತ್ತಿಲ್ಲ, ನಾನಂತೂ ಒಂದು ಸೇವೆ ಮಾಡಿದಂತಹ ಕೃತಜ್ಞತಾ ಭಾವದಲ್ಲಿದ್ದೀನಿ. ನಿಮ್ಮ ಈ ಉಪಕಾರವನ್ನು ನಾನು ಯಾವತ್ತೂ ಮರೆಯಲ್ಲ ಅಂತೇಳಿ ಕೆ.ವಿ. ನಾಗೇಶ್ ಫೋನ್ ಮಾಡಿ ಇಟ್ಟರು. ನೋಡಿ ಎಲ್ಲೆಲ್ಲಿ ಹೇಗೆ ಹೇಗೆ ಸಂಬಂಧಗಳು ನನಗೆ ಗೊತ್ತಿಲ್ಲ. ವೈ ನಂಜುಂಡಪ್ಪ ಗೆಜ್ಜೆನಾದ, ನನಗೀಗ ಗೆಜ್ಜೆನಾದ ಕೇಳಿಸ್ತಾ ಇಲ್ಲ. ವೈ ನಂಜುಂಡಪ್ಪ ಅವರು, ಅವರ ಆತ್ಮ ತಣ್ಣಗಿರಲಿ, ಅವರ ಕುಟುಂಬ ಯಾರೂ ನನಗೆ ಗೊತ್ತಿಲ್ಲ, ವೈ ನಂಜುಂಡಪ್ಪ ಮಾತ್ರ ನನಗೆ ಗೊತ್ತು. ಗೆಜ್ಜೆನಾದ ವಿಜಯಕುಮಾರ್ ನಾನು ತುಂಬ ಆತ್ಮೀಯ ಗೆಳೆಯರು. ಅವರು ದೊಡ್ಡ ಹೆಸರು ಮಾಡಿದ್ದಾರೆ, ಈಗಲೂ ಸಿನಿಮಾ ಮಾಡ್ತಾಯಿದ್ದಾರೆ. ಆದರೆ ನಂಜುಂಡಪ್ಪ ಇಲ್ಲ. ಇದು ನಂಜುಂಡಪ್ಪನವರ ಹಿನ್ನೆಲೆಯ ಒಂದು ಕತೆ, ಸ್ಟೋರಿ ಹೇಳಿಯೋದು. ತುಂಬ ಜನ ತಮಾಷೆ ಮಾಡ್ತಾ ಇರ್ತಾರೆ ಆಗಾಗ ನನಗೆ, ಏ ಅವರು ಕಷ್ಟದಲ್ಲಿದ್ದಾಗ ಇದ್ದಾರಲ್ಲ Ganesh Kasaragod ಅಂತೇಳಿ. ಏನೋ ಗೊತ್ತಿಲ್ಲ, ಹೆಲ್ಪ್ ಆಗುತ್ತಾ ಏನೋ ಗೊತ್ತಿಲ್ಲ. ಆದರೆ ಒಂದಂತೂ ಖಡಾಖಂಡಿತವಾಗಿ ಹೇಳ್ತೀನಿ, ನಾನು ಯಾರಿಗೇ ಫೋನ್ ಮಾಡಿದರು, ಯಾವ ನಿರ್ಮಾಪಕರಿಗೆ, ಯಾವ ಡಿಸ್ಟ್ರಿಬ್ಯೂಟರ್ಗೆ, ಯಾವ ನಟನಿಗೆ ಫೋನ್ ಮಾಡಿದರೂ ಕೂಡ ಒಂದು ಕಲಾವಿದರಿಗೆ ಹೆಲ್ಪ್ ಮಾಡಿ ಅಂತೇಳಿ ಒಂದು ಮಾತು ಹೇಳಿ ಸಾಕು, ಅಣ್ಣ ನೀವು ಎಷ್ಟು ಅಂತ ಹೇಳಿ, ಎಷ್ಟು ಹೇಳಿ ನಾವು ಕೊಡ್ತೀವಿ, ಇಲ್ಲ ಒಂದು 10-15 ಸಾವಿರ ಕೊಡಿ ಅಂತೇಳಿ, ಇಲ್ಲ ಇಲ್ಲ ನಾನು 25,000 ಕೊಡ್ತೇನೆ ಅಂತೇಳಿ ಕೊಟ್ಟವರು ತುಂಬ ಜನ ಇದ್ದಾರೆ. ಸೊ ಇದು ನನ್ನ ಬದುಕನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಇದನ್ನು ಉಪಕಾರ ಅಂತೀರೋ ಸೇವೆ ಅಂತೀರೋ ನನಗೆ ಗೊತ್ತಿಲ್ಲ. ಇದು ಆಯಾಚಿತವಾಗಿ ಬಂದಂತಹ ನನಗೆ ಸಿಕ್ಕಂತಹ ಒಂದು ಆಪರ್ಚುನಿಟಿ, ಅದನ್ನು ಸದುಪಯೋಗಪಡಿಸ್ಕೊಂಡಿದ್ದೀನಿ. ನನ್ನ ಬದುಕು ಸಾರ್ಥಕ ಅಂತ ಇಂಥ ಸಂದರ್ಭದಲ್ಲಿ ನನಗೆ ಆಗಾಗ ಅನಿಸ್ತಾ ಇರ್ತದೆ. ಇಷ್ಟು ಹೇಳಿ ಗೆಜ್ಜೆನಾದ ನಂಜುಂಡಪ್ಪನವರ ಈ ಸ್ಟೋರಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.